Hi friends, B L Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ನಿಮಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿರೋ ರೆಸಿಪಿ ಬೆಂಡೆಕಾಯಿ ಮಸಾಲ ಕರಿ. ಫ್ರೆಂಡ್ಸ್, ನಾವೆಲ್ಲ ಫ್ಯಾಷನಾಗಿ ಕರಿ ಅಂತೀವಿ ರೀ. ನಾ ಈಗ ಹಳ್ಳಿ ಕಡೆ ಎಲ್ಲ ಬೆಂಡೆಕಾಯಿ ಮಸಾಲ ಭೀ ಅಂಬಲ್ರಿ, ಬೆಂಡೆಕಾಯಿ ಪಲ್ಯ ಬೆಂಡೆಕಾಯಿ ಪಲ್ಯ ಈ ಥರ ಅಂತೇವು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ನೀವು ಯಾರು ಇಷ್ಟಪಡದೇ ಇರೋರಂತೂ ಇರೋದೇ ಇಲ್ಲ, ಅಷ್ಟು ಮಸ್ತ್ ಆಗ್ತದೆ. ಯಾರ್ಯಾರೆಲ್ಲ ಇನ್ನೂ ಒಂದು ಸತಿನೂ ಟ್ರೈ ಮಾಡಿಲ್ಲ ಅನ್ನೋರು ಕೂಡ ಮಾಡ್ಬೋದು. ನಾ ಇನ್ನೂ ಗ್ಯಾಸ್ ಹತ್ಲಕ್ಕೆ ಬರಲ್ಲ ಅನ್ನೋರು ಕೂಡ ಈ ರೆಸಿಪಿ ಮಾಡ್ಬೋದು ಫ್ರೆಂಡ್ಸ್. ನಾ ಯಾವ ಥರ ಹೇಳ್ತೀನಿ ಅದೇ ಥರ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನೀವು ನೋಡ್ತಿರ್ಬೋದು, ನೋಡ್ಲಕ್ಕೂ ಎಷ್ಟು ಮಸ್ತ್ ಕಾಣ್ತದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ವಿಡಿಯೋನ ಎಂಡ್ವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ಇದು. ಚಪಾತಿ, ರೊಟ್ಟಿ, ಅನ್ನ ಸಂಗಟ ಎಲ್ಲ ಮಸ್ತ್ ಆಗ್ತದೆ. ಬರ್ರಿ ಈಗ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ ನೋಡಿರಿ ನಾನು ಒಂದು ಬೆಂಡೆಕಾಯ್ದಾಗ ಒಂದು ಎರಡು ಮೂರು ಪೀಸ್ ಆಗೋಷ್ಟು ಈ ಥರ ಕಟ್ ಮಾಡಿಕೊಂಡಿನಿ ಬೆಂಡೆಕಾಯಿನ. ಹಾಗೆ ಒಂದು ಬಾಳಿಗೆ ಇಕ್ಕಿದ್ದೀನಿ ರೀ ಗ್ಯಾಸ್ ಮೇಲೆ, ಬಾಳ್ಗಿನೂ ಕಾಯ್ದಾಗ್ಯದ. ಇದಕ್ಕೆ ನಾನು ಎಣ್ಣೆ ಹಾಕ್ತಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಲತ್ತೀನಿ. ಈಗ ಎಣ್ಣೆ ಕಾಯ್ದ್ಮೇಲೆ ಬೆಂಡೆಕಾಯಿನ ಕಟ್ ಮಾಡಿಕೊಂಡನಲ್ರಿ ಉದ್ದುದ್ದಕ್ಕೆ, ಅವಕ್ಕೆ ಹಾಕ್ತಿದ್ದೀನಿ. ಇವು ಚಂದ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಗ. ನಾವು ಡಕ್ಕನದು ಮುಚ್ಚಿಟ್ಬಿಟ್ಟು ಫ್ರೈ ಮಾಡ್ಕೋಬಾರ್ದು, ಯಾಕಂದ್ರೆ ಫುಲ್ ಜಿಗಿ ಜಿಗಿ ಆಗಿಬಿಡ್ತದೆ. ಡಕ್ಕನ್ ಕುಲ್ಲೆ ಇಟ್ಬಿಟ್ಟು ಇದೇ ಥರ ಫ್ರೈ ಮಾಡ್ಕೋಬೇಕು. ಇದ್ರ ಜಿಗಿ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಬರ್ತೀನಿ ರೀ ನಾನು. ಇದಕ್ಕೆ ನಾನು ಸ್ವಲ್ಪ ಅರಿಶಿಣ ಹಾಕ್ತಿದ್ದೀನಿ ರೀ. ಫ್ರೆಂಡ್ಸ್ ನೋಡಿರಿ, ಸ್ವಲ್ಪ ಸ್ವಲ್ಪನೇ ಫ್ರೈ ಆಗ್ಲತ್ತವ. ಈಗ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಬೆಂಡೆಕಾಯಿನ ಚಂದ ಹುರಿದಿದ್ದಾಗ್ಯದ, ನೀವು ನೋಡ್ತಿರ್ಬೋದು. ಈಗ ನಾನು ಇದನ್ನು ಒಂದು ಪ್ಲೇಟ್ನಾಗ ತಕ್ಕೋತಿದ್ದೀನಿ ರೀ. ಈಗ ಇದೇ ಬಾಳಿಗೆಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ಫೋನೆ ಹಾಕ್ಲಕ್ಕ. ಎರಡರಿಂದ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕೋರಿ. ನಾನಿಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕ್ತಿದ್ದೀನಿ. ಈಗ ನೋಡಿರಿ, ಇದರೊಳಗೆ ಒಂದು ಒಂದು ಚಮಚದಷ್ಟು ಸಾಸಿವೆ ಹಾಕೊಲತ್ತೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋತಿದ್ದೀನಿ ರೀ. ಹಾಗೆ ಒಂದು ಎರಡು ಮೆಣಸಿನ್ಕಾಯ್ದಾಗ ಈ ಥರ ಕಟ್ ಉದ್ದುದ್ದು ಕಟ್ ಮಾಡಿ ಒಂದ್ರಾಗ ಎರಡು ಮಾಡಿ ಕಟ್ ಮಾಡಿಕೊಂಡಿನಿ. ಇವು ಸ್ವಲ್ಪ ಚಂದ ಸೌಂಡ್ ಬರ್ತಾವಲ್ರಿ. ಈ ಈಗ ಒಂದು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಈ ಥರ ಬರೀಕ್ ಬರೀಕ್ ಕಟ್ ಮಾಡಿಕೊಂಡಿನಿ, ಇವು ಹಾಕ್ತಿದ್ದೀನಿ.
ಇವು ಚಂದ ಫ್ರೈ ಆಗತನ ಇದೇ ಥರ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಚಂದ ಫ್ರೈ ಆಗಬೇಕು, ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಅಂತಾರಲ್ವ, ಆ ಥರ ಆ ಥರ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಈ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಉಳ್ಳಾಗಡ್ಡಿ ಎಲ್ಲ ಈ ಥರ ಫ್ರೈ ಆದ್ಮೇಲೆ ಈಗ ನಾನು ಒಂದು ಚಮಚದಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಿದ್ದೀನಿ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚಂದ ಫ್ರೈ ಮಾಡ್ಕೋಬೇಕ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಈಗ ಇದ್ರೊಳಗೆ ನೋಡ್ರಿ ನೋಡ್ರಿ ನಾನು ಇಲ್ಲಿ ಒಂದು ಟೊಮೆಟೊನ ತೊಗೊಂಡಿನಿ, ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿ ಇಕ್ಕೊಂಡಿನಿ. ಹಾಗೆ ಇದ್ರೊಳಗೆ ನೆನ್ಸಿಕ್ಕಿ ಹಾಲ್ನಾಗ ನೆನ್ಸಿಕ್ಕಿರೋ ಕಾಜುನ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕ್ತಿದ್ದೀನಿ. ಕಾಜು ಸ್ವಲ್ಪ ಇರೋದ್ರಿಂದ ಮಿಕ್ಸಿ ಸಪ್ರೇಟಾಗಿ ಆಗಲ್ಲ ಅಂಥೇಳಿ ನಾನು ಟೊಮೆಟೊದಾಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ರೀ. ಈಗ ಚಂದ ಒಂದು ಸತಿ ಮಿಕ್ಸ್ ಮಾಡಬೇಕು. ಈಗ ಇದನ್ನ ಒಂದು ಸತಿ ಮಿಕ್ಸ್ ಮಾಡಿದಾದ್ಮೇಲೆ ಈಗ ಇದಕ್ಕೆ ಸ್ವಲ್ಪ ಖಾರ ಹಾಕ್ತಿದ್ದೀನಿ ರೀ ನಾನು. ಒಂದು ಒಂದೂವರೆ ಚಮಚದಷ್ಟು ಖಾರನ ಹಾಕ್ತಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆ ಪ ಮಸಾಲಾನ ಹಾಕ್ತಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಧನಿಯಾ ಪೌಡರ್ ಹಾಕ್ತಿದ್ದೀನಿ ರೀ. ಒಂದು ಚಮಚದಷ್ಟು ಧನಿಯಾ ಪೌಡರ್ ಹಾಕ್ತಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ರೀ ನಾನು, ಒಂದು ಅರ್ಧ ಚಮಚದಷ್ಟು. ಈಗ ಇದನ್ನ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸ್, ನಿಮ್ಮ ಹತ್ರ ಕಾಜುಲ್ಲ ಅಂದ್ರೆ ಕಸಕಸಿನೂ ಹಾಲ್ನಾಗ ನೆನೆಸ್ಕೊಂಡು ಹಾಕೋರಿ, ಭಾಳ ಮಸ್ತ್ ಐತದ. ಇದು ಚಂದ ಗ್ರೇವಿದಾಗಿಂದ ಎಣ್ಣೆ ಎಣ್ಣೆ ಎಲ್ಲ ಮ್ಯಾಗ ಬರತನ ಚಂದ ಫ್ರೈ ಮಾಡ್ಕೊಂಡು ಬರ್ಬೇಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಲಕ್ಕ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಹಂಗೆ ಇಡ್ತೀನಿ ಫ್ರೆಂಡ್ಸ್ ನಾನು. ಅದ್ರ ಮೇಲ್ಗಡೆ ಎಣ್ಣೆ ಎಣ್ಣೆ ಎಲ್ಲ ಬರಬೇಕು ಚಂದ ಫ್ರೈ ಆಗಿ. ನೋಡಂಬರ್ರಿ, ಈಗ ಎರಡು ನಿಮಿಷ ಆಗ್ಯದ, ನಾನು ಪ್ಲೇಟ್ ಮುಚ್ಚಿಟ್ಬಿಟ್ಟು. ನೋಡ್ರಿ, ಈಗ ಮೇಲ್ಗಡೆ ಎಲ್ಲ ಎಣ್ಣೆ ಎಣ್ಣೆ ಚಂದ ತೇಲ್ಯದ ಫ್ರೆಂಡ್ಸ್. ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ. ಈಗ ಇದಕ್ಕೆ ನಾನು ಕಟ್ ಮಾಡಿಕೊಂಡಿರೋ ಬೆಂಡೆಕಾಯಿ ಫ್ರೈ ಹಾಕ್ತಿದ್ದೀನಿ ರೀ. ಬೆಂಡೆಕಾಯಿ ಫ್ರೈ ಮಾಡಿ ಇಟ್ಕೊಂಡಿನಲ್ಲ, ಇದನ್ನು ಹಾಕ್ತಿದ್ದೀನಿ. ಇದ್ರೊಳಗೆ ನಾನು ಅರ್ಶಿಣ ಹಾಕಿಲ್ಲ ಫ್ರೆಂಡ್ಸ್ ಮಸಾಲೆದಾಗ, ಯಾಕಂದ್ರೆ ಬೆಂಡೆಕಾಯಿ ಹುರ್ಕೊಂಬಪ್ಪರ್ನೇ ಅರ್ಶಿಣ ಹಾಕಿ ಹುರ್ಕೊಂಡೀನಿ ಅಂತ ಹೇಳ್ಬಿಟ್ಟು. ನೀವು ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ, ನಾನು ಹಾಕಿಲ್ಲ ಇಲ್ಲಿ. ನೋಡ್ರಿ, ನೋಡ್ಲಕ್ಕ ಕಲರೆಲ್ಲ ಎಷ್ಟು ಮಸ್ತ್ ಕಾಣುತ್ತದ ಅಂಥೇಳಿ. ಈಗ ಸ್ವಲ್ಪ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಿದ್ದಿ ಹಾಕೋಬೇಕು. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ ಫ್ರೆಂಡ್ಸ್. ಯಾರ್ಯಾರು ಮಾಡಿಲ್ಲ ಹೀಗೆ ಮಾಡಿ ನೋಡಿರಿ. ಮನೆಗೆ ದೊಡ್ಡವ್ರು ಸಣ್ಣವ್ರು ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಹಾಗೆ ಜಿಗಿ ಜಿಗಿನೂ ಇರೋದಿಲ್ಲ ಬೆಂಡೆಕಾಯಿ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ಅಂಥೇಳಿ. ಈ ಥರ ಆಗಬೇಕು ಫ್ರೆಂಡ್ಸ್. ಈಗ ನಾನು ಇದು ಈಗ ನೋಡ್ರಿ, ನಾನು ಸ್ವಲ್ಪ ಮೊಸರು ಹಾಕ್ತಿದ್ದೀನಿ, ಒಂದು ಎರಡು ಮೂರು ಚಮಚದಷ್ಟು.
ಈಗ ಚಂದ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಇದು ಗಡ್ಡಿ ಗಡ್ಡಿ ಇರಬಾರ್ದು ಫ್ರೆಂಡ್ಸ್, ಸ್ವಲ್ಪ ಗಡ್ಡಿ ಗಡ್ಡಿ ಎಲ್ಲ ಕರಗಿಸ್ಕೊಂಡು ಹಾಕೋಬೇಕು ಮೊಸರು. ಈಗ ಬರೀ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿಡ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ನೋಡಮ್ಮಿ, ಐದು ನಿಮಿಷ ಆಗ್ಯದ ನಾನು ಕುದಿಲಕ್ಕೆ ಇಟ್ಬಿಟ್ಟು. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಎಣ್ಣೆ ಎಣ್ಣೆ ಎಲ್ಲ ಒಮ್ಮೆ ಆಗಿ ತೇಲ್ಯದ. ಈಗ ಆಯಿತು ಫ್ರೆಂಡ್ಸ್, ಇಷ್ಟೇ ಬೆಂಡೆಕಾಯಿ ಮಸಾಲ ಕರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ ರೀ. ನಾ ಕೊತ್ತಂಬರಿ, ನನ್ನ ಹತ್ರ ಕೊತ್ತಂಬರಿ ಕರಿಬೇವು ಏನೂ ಇದ್ದಿಲ್ಲ ರೀ, ಅದಕ್ಕೆ ನಾನು ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ಹಾಕಿ ಮಾಡಿರಿ, ಭಾಳ ಚಂದ ಆಯ್ತದ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends.